Annayya serial Vikas ಮತ್ತು Amulya ಅವರು ರಿಯಲ್ ಲೈಫ್ನಲ್ಲೂ ಕೂಡ ಮದುವೆಯಾಗಲಿ ಅಂತ ತುಂಬ ಜನ ಕೂಡ ಇಷ್ಟಪಡ್ತಾರೆ. ಅಣ್ಣಯ್ಯ ಧಾರಾವಾಹಿ ನೋಡಿದ್ರೆ ಗೊತ್ತೇ ಆಗಿರುತ್ತೆ, ಶಿವ ಮತ್ತು ಪಾರು ಧಾರಾವಾಹಿಯಲ್ಲಿ ತುಂಬ ಚೆನ್ನಾಗಿ ಅಭಿನಯವನ್ನು ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಈ ಧಾರಾವಾಹಿಯಲ್ಲಿ ಗಂಡ ಹೆಂಡತಿ. ಅದೇ ರೀತಿ ರಿಯಲ್ ಲೈಫ್ನಲ್ಲಿ ಒಂದಾಗಲಿ, ನಿಮ್ಮ ಜೋಡಿ ಚೆನ್ನಾಗಿದೆ, ಕ್ಯೂಟ್ ಪೇರ್ ಈಗೆಲ್ಲ ಕಮೆಂಟ್ ಮೂಲಕ ತಿಳಿಸ್ತಾರೆ. ಯಾಕೆಂದರೆ ಈ ಒಂದು ಜೋಡಿ ಅಷ್ಟೊಂದು ಮೋಡಿ ಮಾಡಿದೆ. ಎಲ್ರಿಗೂ ಕೂಡ ಇಷ್ಟವಾಗಿರುವಂಥ ಒಂದು ಜೋಡಿ ಒಂದಾದರೆ ಜನತೆಗೆ ಫುಲ್ ಖುಷಿ ಆಗೋದು ಗ್ಯಾರಂಟಿ. ಪ್ರತಿದಿನ ಈ ಒಂದು ಧಾರಾವಾಹಿನ ನೋಡ್ತಾರೆ. ಅದೇ ರೀತಿ ಉತ್ತಮವಾದಂಥ TRP ಕೂಡ ಈ ಧಾರಾವಾಹಿ ಪಡೆದುಕೊಂಡಿದೆ. ನೆಚ್ಚಿನ ಜನರ ಫೇವ್ರೆಟ್ ಧಾರಾವಾಹಿ. ಸಂಜೆ ಆಯಿತು ಅಂದರೆ ಒಂದು ಧಾರಾವಾಹಿನ ನೋಡೋಕ್ಕೆ ಕುಳಿತು ಬಿಡ್ತಾರೆ. ಸೊ ಅಷ್ಟರ ಮಟ್ಟಿಗೆ ಜನರ ಒಂದು ಕ್ರೇಜನ್ನು ಕ್ರಿಯೇಟ್ ಮಾಡಿರುವಂಥ ಧಾರಾವಾಹಿ ಇದು. ಎಲ್ರಿಗೂ ಕೂಡ ಇಷ್ಟ ಆಗ್ತದೆ. ದಿನದಿಂದ ದಿವಸಕ್ಕೆ ಒಂದು ಒಳ್ಳೊಳ್ಳೆ ಟ್ವಿಸ್ಟ್ಗಳು ಕೂಡ ಬರುತ್ತಿದ್ದು ಜನತೆಗೆ ಬಹಳ ಹತ್ತಿರವಾಗಿಬಿಟ್ಟಿದ್ದಾರೆ ಶಿವ ಮತ್ತು ಪಾರು. ದೇವರ ಹೆಸರು ಈ ಒಂದು ಧಾರಾವಾಹಿಯಲ್ಲಿ ಸ್ಟಾರ್ಸ್ಗಳಿಗೆ ಇಡಲಾಗಿದೆ. ಜೊತೆಗೆ ನಾನಾ ರೀತಿಯ ಟ್ವಿಸ್ಟ್ಗಳು, ಒಳ್ಳೆಯ ಒಂದು ವಿಲನ್ ಪಾತ್ರ ಆಗಿರ್ಬೋದು, ಹೀರೋ ಹೀರೋಯಿನ್ ಪಾತ್ರ ಮತ್ತು ತಂಗಿಯರ ಪಾತ್ರ ಎಲ್ಲವೂ ಕೂಡ ಒಂದು ಪ್ರಮುಖ ಪಾತ್ರ ಮಾಡುವಂಥ ಎಲ್ಲ ಪಾತ್ರಧಾರಿಗಳು ಕೊಟ್ಟಂಥ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಮುಖ್ಯವಾಗಿ ಎಲ್ರಿಗೂ ಕೂಡ ಇಷ್ಟ ಶಿವ ಮತ್ತು ಪಾರು ಎಂಬ ಒಂದು ಪಾತ್ರಗಳು ಅದ್ಭುತವಾಗಿ ಜನರ ಗಮನವನ್ನು ಕೂಡ ಸೆಳೆಯುತ್ತಿದೆ. ನೀವು ಕೂಡ ನೋಡ್ತಿದ್ದೀರಾ. ನಿಮ್ಮ ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ. ಒಂದು ಜೋಡಿ ಒಂದಾಗಬೇಕಾ ಏನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.